ಹಾಯ್ ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆಸೆ ಧಾರಾವಾಹಿಯ ಈ ಒಂದು ಪ್ರೋಮೋ ವಿಡಿಯೋವನ್ನು ನೀವೆಲ್ಲ ಮೊದಲೇ ನೋಡಿದ್ದೀರಾ. ಈ ಪ್ರೋಮೋದಲ್ಲಿ ಏನಿದೆ ಅಂದರೆ, ರೋಹಿಣಿ ವಿಷಯ ಮನೆಯವರಿಗೆಲ್ಲರಿಗೂ ಗೊತ್ತಾಗಿ ಶಾಂತಿ ಕೃಷ್ಣ ಕೊಂದೇ ಬಿಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಸಿಟ್ಟಾಗಿ ಸತ್ಯ ಒಪ್ಕೊಂಡಿರ್ತಾಳೆ. ಹಾಗೆ ಶಾಂತಿ ವಿರುದ್ಧನೇ ಮಾತಾಡೋದ್ರ ಜೊತೆಗೆ ಶಾಂತಿಗೆ ಹೊಡೆಯೋದಕ್ಕೆ ಹೋಗಿರುವಂತಹ ರೀತಿ, ಈ ವರ್ತನೆ ಎಲ್ಲ ನೋಡಿದಾಗ ಮನೋಜಂಗೆ ರೋಹಿಣಿ ಮೇಲೆ ಸಿಟ್ಟು ಬರುತ್ತೆ. ಅದಕ್ಕೆ ಮನೋಜ ರೋಹಿಣಿ ಬ್ಯಾಗ್ನ ತೊಗೊಂಬಂದು ಅವಳು ಕುತ್ತಿಗೆ ಹಿಡ್ಕೊಂಡು ಹೊರಗಡೆ ತಳ್ತಾನೆ. ಮನೋಜ ಅವಳನ್ನ ಹೊರಗಡೆ ತಳ್ಳಿರುವಂತಹ ರೋಹಿಣಿ ಮತ್ತು ರೋಹಿಣಿ ತಾಯಿ ಮತ್ತು ರೋಹಿಣಿ ಮಗ ಕೃಷ್ಣ ಹೊರಗಡೆ ಹಾಕಿರುವಂತಹ ವಿಷಯ ಎಲ್ಲ ಗೊತ್ತಿದೆ. ಈ ವಿಷಯದ ಬಗ್ಗೆ ತುಂಬ ಜನರಿಗೆ ಡೌಟ್ ಇದೆ. ಇದೆಲ್ಲ ಯಾವಾಗಾಯಿತು, ಇದಾದ ನಂತರ ಏನೇನೆಲ್ಲ ಆಯಿತು ಅನ್ನೋದು ಕೂಡ ತುಂಬ ಜನರಿಗೆ ಗೊತ್ತಿದೆ. ಸೊ ಈ ಮಧ್ಯದಲ್ಲಿ ಈ ರೀತಿ ಯಾವಾಗಾಯಿತು ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ಮುಂದಿನ ಅಪ್ಡೇಟಲ್ಲಿ ಕ್ರಿಶ್ ಮತ್ತು ಕ್ರಿಶ್ ತಾಯಿ ಎಲ್ಲರೂ ಕೂಡ ಮನೆಯಲ್ಲೇ ಇದ್ದಾರೆ. ಆದರೆ ಪ್ರೋಮೋದಲ್ಲಿ ಮಾತ್ರ ಹೊರಗಡೆ ಹಾಕಿರೋದನ್ನು ತೋರಿಸ್ತಿದ್ದಾರೆ. ಹಾಗಾಗಿ ನಿಮಗೆಲ್ಲರಿಗೂ ಈ ಅನಿಸಿರ್ಬೋದು ಸುಳ್ಳು ಅಂತ. ಆದರೆ ಇದು ಸುಳ್ಳಲ್ಲ. ಇದನ್ನು ನೀವು ಎಪಿಸೋಡಲ್ಲಿ ಕೂಡ ನೋಡೇ ನೋಡ್ತೀರಾ. ರೋಹಿಣಿನ ಹೊರಗಡೆ ಹಾಕೋದಾಗಿರ್ಬೋದು ಅಥವಾ ರೋಹಿಣಿ ಬಂದು ಸಕ್ಕರೆಗೆ ಹೊಡೆಯೋದಾಗಿರ್ಬೋದು, ಇದನ್ನೆಲ್ಲ ನೀವು ಖಂಡಿ ಖಂಡಿತವಾಗ್ಲೂ ಎಪಿಸೋಡಲ್ಲಿ ನೋಡೇ ನೋಡ್ತೀರಾ. ಇದು ಏನಾಗಿರುತ್ತೆ ಅಂದರೆ ಅದೊಂದು ಕನಸಾಗಿರುತ್ತಷ್ಟೆ. ಕ್ರಿಶ್ ರೂಮಿ ರೂಮಿಂದ ಎತ್ಕೊಂಡು ಬಂದು ಇವರಿಬ್ಬರು ಮಧ್ಯೆ ಮಲಗಿಸ್ಕೊಂಡಿರುವಾಗ ಕನಸಾಗಿರುತ್ತೆ. ಇದು ರೋಹಿಣಿಗೆ ಬಿದ್ದಂತಹ ಕನಸಾಗಿರುತ್ತೆ. ಇಲ್ಲಿಗೆ ಪ್ರೋಮೋ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.